ಏನು, ಬೆಂಗಳೂರಲ್ಲಿ 15 ನಿಮಿಷಕ್ಕೆ ಕಸ್ಟಮೈಸ್ ಜ್ಯುವೆಲರಿ ಮಾಡ್ಕೊಡ್ತಾರಾ? Yes, natural stone, beads, pearls, healing crystal ಇದೆಲ್ಲ ಒಂದೇ ಕಡೆ ಸಿಗುತ್ತೆ. ಇಡೀ ಬೆಂಗಳೂರಲ್ಲಿ ಇದೊಂದೇ ಶೋರೂಮ್ ಅಲ್ಲಿ ಇದೆಲ್ಲ ಸಿಗುತ್ತೆ. ಹಾಗೆ ನಿಮಗೆ ಬೇಕಾಗಿರೋ ಹಾಗೆ 15 ನಿಮಿಷದಲ್ಲಿ ಕಸ್ಟಮೈಸ್ ಜ್ಯುವೆಲರಿ ಕೂಡ ಮಾಡ್ಕೊಡ್ತಾರೆ. ಹಾಗಿದ್ರೆ ಎಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನಾನು ನಿಮಗೆ ಕ್ವಿಕ್ ಆಗಿ ಒಂದು ವಾಕ್ ಥ್ರೂ ಮಾಡ್ಕೊಡ್ತೀನಿ, ಬನ್ನಿ. ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡಿದ್ರಿ ಅಲ್ವಾ? ನಿಮಗೂ ಏನಾದ್ರು ಇಷ್ಟ ಆಗಿ ನೀವು ಕಸ್ಟಮೈಸ್ ಮಾಡಿಸ್ಕೋಬೇಕು ಅಂದರೆ ಜಯನಗರ ಮೆಟ್ರೋ ಸ್ಟೇಷನ್ ಹತ್ರ ಇರೋ beadsbliss ಶೋರೂಮ್ಗೆ ವಿಸಿಟ್ ಮಾಡಿ ನಿಮಗೆ ಇಷ್ಟ ಆಗೋ ರೀತಿ ಜ್ಯುವೆಲರಿನ ಕಸ್ಟಮೈಸ್ ಮಾಡಿಸ್ಕೊಳ್ಳಿ.